ನಾ ರೋದಿಸುತ್ತಿರುವೆ ನಿನ್ನಯ ನೆನೆದು, ಕಣ್ಣೀರೊರೆಸಲು ಬರುವೆಯ ಮಗನೇ? ನಾ ಕಾಯುತ್ತಲಿರುವೆ ಕಂಬನಿ ಮಿಡಿದು, ಮಡಿಲು ಸೇರುವೆಯ ಮತ್ತೊಮ್ಮೆ ಮಗನೇ? ಹೊಳೆಗೇಕೆ ಹೋದೆ ಎಂದು ರೇಗುವುದಿಲ್ಲ, ಅಲ್ಲೇನಾಯಿತು ಎಂಬುದ ಕೇಳುವುದಿಲ್ಲ, ಕೋಪದಿ ಒಂದೇಟು ಹೊಡೆಯುವುದಿಲ್ಲ, ನಿನ್ನ ಮೇಲೆ ನನಗ್ಯಾವ ದೂರುಗಳಿಲ್ಲ, ಅಮ್ಮ ಎಂದು ಕರೆವೆಯ ಮಗನೇ? ಕಣ್ಣೀರೊರೆಸಲು ಬರುವರು ಹಲವರು, ಕೆದಕಿ ಕೆದಕಿ ನೋಯಿಸುವರು ಕೆಲವರು. ಬಿಟ್ಟೋದ ಜೀವಕ್ಕೆ ಇದ್ಯಾವುದರ ಅರಿವಿಲ್ಲ, ಉಳಿದೋದ ಜೀವಕ್ಕೆ ಉತ್ತರ ಗೊತ್ತಿಲ್ಲ. ಕೇಳುವ ಪ್ರಶ್ನೆಗೆ ಕಂಬನಿಯೇ ಉತ್ತರ, ಇದೆಲ್ಲವ ಕೇಳಿ ನಾನಾಗಿರುವೆ ತತ್ತರ. ಒಂದೊಮ್ಮೆ ಯೋಚಿಸುವೆ ನೀ ಜೊತೆಗಿರೋವರೆಗೂ ನೀನೇ ಪ್ರಪಂಚವೆಂದು, ಜಗಳವಾದಾಗ ಅನಿಸುವುದು ನೀನೆಂತಹ ಪ್ರಬಲ ಭೂಕಂಪನವೆಂದು. ಸದಾ ಪಿಸುಗುಡುವೆ ನನ್ನ ಕಿವಿಯೊಳಗೆ ನೀ ಮೆಚ್ಚಿದ ಹಾಡನು, ಅದ ಕೇಳಿ ನಾ ಕೂಡ ದನಿಗೂಡಿಸಿ ಹಾಡುವೆ ತಪ್ಪದೆ ಶ್ರುತಿಯನು. ಪಲ್ಲವಿಯ ಹಾಡಿ ಮನದಾಳಕ್ಕೆ ಇಳಿಯುವೆ, ನಾದವ ನುಡಿಸಿ ನನ್ನೊಳಗೆ ಕರಗುವೆ. ನಾನರಿವೆ ನಿನ್ನ ಹುಚ್ಚು ಪ್ರೀತಿಯನ್ನು, ಮರೆಯಲು ಆದೀತೆ ಈ ನಿನ್ನ ಕಾಳಜಿಯನ್ನು? ಜೊತೆಗಿರುವೆ ಎಂದು ಭಾಷೆ ಕೊಡುವೆ, ನಿನ್ನ ಮೊಗ ನೋಡಲು ಅನುದಿನವೂ ಕಾಯುವೆ, ಪ್ರತಿಕ್ಷಣವೂ ಹಾತೊರೆಯುವೆ, ಬರುವೆಯ ನೀನು ಮನದ ಭೇಟಿಗೆ? ನೀನೇಕೆ ಹೊಟ್ಟೆ ಕಿಚ್ಚು ಪಡುವೆ ನಿನ್ನವರು ದೂರವಾದರೆಂದು? ಅವರು ಸದಾ ಖುಷಿಯಾಗೇ ಇರುವರು ಇನ್ನೊಬ್ಬರಿಗೆ ಆತ್ಮೀಯರಾದೆವೆಂದು. ಸಾಮಾಜಿಕ ಜಾಲತಾಣವೆಲ್ಲ ಜಾಲಾಡಿ ಅವರ ಹಿಂದೆ ಹೋಗದಿರು. ಇದೆಲ್ಲದರಿಂದ ದೂರವಾಗಿ ನಿನ್ನಷ್ಟಕ್ಕೆ ನೀನು ನೆಮ್ಮದಿಯಾಗಿರು. ಅವರು ಬಿಟ್ಟೋಗಿದ್ದು ನಿನ್ನ ನೋಯಿಸಲೆಂದು, ನೀನೇಕೆ ರೋದಿಸುವೆ ಅವರನ್ನು ಕಳೆದುಕೊಂಡೆ ಎಂದು? ನೀನು ಕೂಡ ಬದುಕಿ ತೋರಿಸು ಅವರನ್ನು ಘಾಸಿ ಮಾಡಲೆಂದು. ತಿರುಗಿ ಬಂದರೆ ಮರೆಯದಿರು ನೋಯಿಸುವ ಸರದಿ ನಿನ್ನದೆಂದು.